ಸೈನ್ಸಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಸಹಿತ ವಿಡಿಯೋವನ್ನು ಹಾಕಿದ್ದೀನಿ. ಅವೆಲ್ಲದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಎಲ್ಲ ವಿಡಿಯೋಗಳನ್ನು ಫಾಸ್ಟ್ ಮೋಡಲ್ಲಾದರೂ ತಪ್ಪದೇ ಕೇಳಿಸ್ಕೊಳ್ರಿ. ಇನ್ನು ಮುಂದೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಬೆಸ್ಟ್ ಟಾಪ್ ವಿಡಿಯೋಗಳನ್ನು ನಿಮಗೆ ಸೈನ್ಸಲ್ಲಿ ಕೊಡ್ತೀನಿ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿದ್ಯುತ್ ಪ್ರವಾಹದ ಎಸ್ ಐ ಘಟಕ ಡ್ಯಾಶ್ ಆಗಿದೆ ಅಂತ ಕೇಳಿದ್ದಾರೆ. ಸೊ ವಿದ್ಯುತ್ ಪ್ರವಾಹದ್ದು ಆಂಪಿಯರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ವಾಣಿಜ್ಯ ವಿದ್ಯುತ್ ಮೋಟಾರ್ಗಳು ಡ್ಯಾಶ್ಗೆ ಬಳಸೋದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆರ್ಮೇಚರನ್ನು ತಿರುಗಿಸಲು ಮೆದು ಕಬ್ಬಿಣವನ್ನು. ಪ್ರಶ್ನೆ ಮೂರು, ಡ್ಯಾಶ್ ಬಿಡುಗಡೆಯಿಂದ ಜಾಗತಿಕ ತಾಪಮಾನ ಏರಿಕೆಯಾಗ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ ನಾಲ್ಕು, ಚಿತ್ರದಲ್ಲಿ ತೋರಿಸಿರುವಂತೆ ಬೆಳಕಿನ ಕಿರಣ ಮಧ್ಯಮ ಎ ಇಂದ ಮಧ್ಯಮ ಬಿಗೆ ಪ್ರವೇಶಿಸುತ್ತದೆ. ಎಗೆ ಹೋಲಿಸಿದರೆ ಮಧ್ಯಮ ಬಿಯ ವಕ್ರೀಕಾರಕ ಸೂಚ್ಯಾಂಕ ಇರ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಒಂದಕ್ಕಿಂತ ಅಧಿಕ ಅನ್ನೋದು ಬರಿಬೇಕಿತ್ತು. ಇದೇ ಥರದ ಅಪ್ಲೈಡ್ ಕ್ವಶನ್ಸ್ಗಳು ಇರ್ತಾವ. ಇನ್ನು ನೆಕ್ಸ್ಟ್ ಪ್ರಶ್ನೆ ಐದು, ಎ ಮತ್ತು ಬಿ ಎರಡು ಬಿಂದು ಆರು ಮೂರು ಸೊ ಗ್ರೇಟರ್ ದೆನ್ ಹತ್ತು ಮೈನಸ್ ಎಂಟು ಮತ್ತು one point eight four greater than ಹತ್ತು ಮೈನಸ್ ಆರನ ಪ್ರತಿರೋಧಕಗಳನ್ನು ಅನುಸರಿಸುವ ಎರಡು ವಸ್ತುಗಳು, ಇವುಗಳಲ್ಲಿ ಯಾವುದು ವಿದ್ಯುತ್ ಶಕ್ತಿಯ ಉತ್ತಮ ವಾಹಕವಾಗಿದೆ, ಕಾರಣ ಕೊಡಿ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಉತ್ತರ ಏನು ಬರಿಬೇಕಂದ್ರೆ ಎ ವಸ್ತು ಉತ್ತಮ ವಾಹಕವಾಗಿದೆ, ಏಕೆಂದರೆ ಅದು ಅಧಿಕ ಅದು ರೋಧಶೀಲತೆ ಕಡಿಮೆ ಹೊಂದಿದೆ. ಆರನೇ ಪ್ರಶ್ನೆ, ಪ್ರಸ್ತುತ ಅನುಭವಗಳನ್ನು ಹೊತ್ತ ಕಂಡಕ್ಟರ್ ಯಾವಾಗ ಗರಿಷ್ಠ ಬಲವನ್ನು ಅನುಭವಿಸ್ತಾನೆ? ವಿದ್ಯುತ್ ಪ್ರವಾಹದ ದಿಕ್ಕನ್ನು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಿದ್ದಾಗ ಅನ್ನೋದು ಉತ್ತರ ಇದೆ. ಏಳನೇ ಪ್ರಶ್ನೆ, ಶಕ್ತಿಯ ಮೂಲದ ಆಯ್ಕೆಗೆ ಯಾವುದೇ ಎರಡು ಮಾನದಂಡಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ನೋಡಿ, ಅದು ಸುಲಭವಾಗಿ ಶಕ್ತಿಯನ್ನು ಹೊರತೆಗೆಯಲು ಖರ್ಚು ವೆಚ್ಚ ಇರಬೇಕು, ಶಕ್ತಿ ಬಳಸಲು ದಕ್ಷ ತಂತ್ರಜ್ಞಾನದ ಅವಶ್ಯ, ಪರಿಸರ ಮೇಲಾಗುವ ಪ್ರಭಾವ ಅನ್ನೋದನ್ನು ಬರೀರಿ. ಏಟ್ತ್ ಕ್ವಶನ್, ನಾವು ಕಣ್ಣಿನಿಂದ ವಸ್ತುವಿನ ಅಂತರವನ್ನು ಹೆಚ್ಚಿಸಿದಾಗ ಕಣ್ಣಿನಲ್ಲಿರುವ ಚಿತ್ರದ ಅಂತರಕ್ಕೆ ಏನಾಗ್ತದೆ? ನೋಡಿ, ಕಣ್ಣು ಮತ್ತು ವಸ್ತುವಿನ ನಡುವಿನ ದೂರವನ್ನು ಹೆಚ್ಚಿಸಿದಾಗ ಕಣ್ಣಿನಲ್ಲಿ ಅದರ ಪ್ರತಿಬಿಂಬದ ದೂರ ಹಾಗೇನೇ ಇರ್ತದೆ. ಏಕೆಂದರೆ ಈ ಕಣ್ಣಿನ ಮಸೂರ ವಸ್ತುವಿನ ದೂರಕ್ಕೆ ತಕ್ಕಂತೆ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡಿಕೊಳ್ತದೆ. ಒಂಬತ್ತು, ಐವತ್ತು ಸೆಂಟಿಮೀಟರ್ ಉದ್ದದ ವಸ್ತುವನ್ನು ಮೂವತ್ತು ಸೆಂಟಿಮೀಟರ್ ವಕ್ರತೆಯ ತ್ರಿಜ್ಯದ ಪೀನ ಕನ್ನಡಿಯ ಮುಂದೆ ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಇಟ್ಟಿದ್ದಾರೆ. ಚಿತ್ರದ ಸ್ಥಾನ, ಅದರ ಸ್ವರೂಪ, ಗಾತ್ರವನ್ನು ಬರೀರಿ. ವಕ್ರತಾ ತ್ರಿಜ್ಯ ಮೂವತ್ತು ಸೆಂಟಿಮೀಟರ್, ವಸ್ತುವಿನ ದೂರ ಇಪ್ಪತ್ತು ಸೆಂಟಿಮೀಟರ್, ಎತ್ತರ ಐದು ಸೆಂಟಿಮೀಟರ್. ಸಂಗಮ ದೂರದ ಸೂತ್ರ F is equal to R by two ಅಂದರೆ ಹದಿನೈದು ಸೆಂಟಿಮೀಟರ್ ನಮಗೆ ಸಿಕ್ತು. ಸೊ ಸೂತ್ರವನ್ನು ಹಾಕೋಣ. ಸೊ ವಿ ಬೇಕಾಗಿತ್ತು, ವಿ ಕಂಡುಹಿಡಿದ್ರೆ S eight point five seven centimetre ಅಂತಕ್ಕಂಥದ್ದು ಸಿಗ್ತದ. ಇದು ಮಿಥ್ಯ ಮತ್ತು ನೇರ ಮತ್ತು ದರ್ಪಣದ ಹಿಂಭಾಗದಲ್ಲಿ ಪ್ರತಿಬಿಂಬ ಉಂಟಾಗ್ತದೆ ಅನ್ನೋದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಏಳು ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು ಫೋಕಲ್ ಉದ್ದದ ಕಾನ್ಕೇವ್ ಕನ್ನಡಿಯ ಮುಂದೆ ಇಪ್ಪತ್ತೇಳು ಸೆಂಟಿಮೀಟರ್ ತೀಕ್ಷ್ಣವಾಗಿ ಕೇಂದ್ರೀಕರಿಸಿದ ಚಿತ್ರವನ್ನು ಪಡೆಯಲು ಕನ್ನಡಿಯಿಂದ ಯಾವ ದೂರದಲ್ಲಿ ಪರದೆಯನ್ನು ಇಡಬೇಕು? ಚಿತ್ರದ ಗಾತ್ರ ಸ್ವರೂಪವನ್ನು ಹುಡುಕಿ ಅಂತ ಕೇಳಿದ್ದಾರೆ. ಸೇಮ್ ಆಗಿರ್ತಕ್ಕಂಥದ್ದು you minus ಇಪ್ಪತ್ತೇಳು ಸೆಂಟಿಮೀಟರ್, ಎಫ್ ಪ್ಲಸ್ ಹದಿನೈದು ಸೆಂಟಿಮೀಟರ್, ಫಿ ಕಂಡುಹಿಡಬೇಕು. One by V is equal to one upon F minus one upon U ಅಂತ ಬರೆದಾಗ ಸೊ ನಮಗೆ last nine point six four ಅಂತಕ್ಕಂಥದ್ದು ಫಿ ಸಿಗ್ತದ. ಅಂದರೆ ಇದರಲ್ಲಿ ಈ ಪ್ರತಿಬಿಂಬದ ಗಾತ್ರ ಏನಾಗಿರ್ತದಪ್ಪ ಅಂದ್ರೆ ಅತಿ ಚಿಕ್ಕದಾಗಿರ್ತದ. ಮಿಥ್ಯ ಪ್ರತಿಬಿಂಬ ದರ್ಪಣದ ಹಿಂದೆನೇ ಉಂಟಾಗ್ತದೆ. ಟೆಂತ್ ಕ್ವಶನ್, ಗಗನಯಾತ್ರಿಗಳಿಗೆ ನೀಲಿ ಬಣ್ಣಕ್ಕೆ ಬದಲಾಗಿ ಆಕಾಶ ಏಕೆ ಕತ್ತಲೆಯಾಗಿ ಕಾಣ್ತದೆ? ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯ ಏಕೆ ಬಿಳಿಯಾಗಿ ಕಾಣ್ತಾನೆ? ನೋಡಿ, ಆಕಾಶದಲ್ಲಿ ವಾತಾವರಣ ಇಲ್ಲದಿರುವುದರಿಂದ ಬೆಳಕಿನ ಚದುರಿಕೆ ಇರೋದಿಲ್ಲ, ಆದ್ದರಿಂದ ಆಕಾಶ ಕಪ್ಪಾಗಿ ಕಾಣ್ತದೆ. ಇನ್ನು ಮಧ್ಯಾಹ್ನದ ಸೂರ್ಯನ ಬೆಳಕು ಏನಾಗಿರ್ತದಪ್ಪ ಅಂದ್ರೆ ವಾಯುಮಂಡಲದಲ್ಲಿ ಕಡಿಮೆ ದೂರ ಪ್ರಯಾಣವನ್ನ ಮಾಡ್ತದೆ. ಸೊ ಸ್ವಲ್ಪವೇ ನೀಲಿ ಬಣ್ಣ ಚದುರಿಸ್ತದೆ. ಇನ್ನು ಅಥವಾ ಪ್ರಶ್ನೆಯಲ್ಲಿ ಬಿಳಿ ಬೆಳಕಿನ ವರ್ಣಪಟಲದ ಮರು ಸಂಯೋಜನೆಯನ್ನು ತೋರಿಸುವ ನ್ಯೂಟನ್ ಪ್ರಯೋಗವನ್ನು ವಿವರಿಸಿರಿ. ಒಂದು ಗಾಜಿನ ಪಟ್ಟಕವನ್ನು ನೇರವಾಗಿ ಇರಿಸಿದ, ಅದರ ಮೇಲೆ ಸೂರ್ಯನ ಬೆಳಕನ್ನು ಹಾಯಿಸಿದ. ಬಿಳಿಯ ಬೆಳಕು ಘಟಕ ಬಣ್ಣಗಳನ್ನಾಗಿ ಬೇರ್ಪಡಿಸಿತು. ಈ ಗಾಜಿನ ಪಟ್ಟಕದ ಮುಂದೆ ಇನ್ನೊಂದು ಸಮರೂಪಿ ಗಾಜಿನ ಪಟ್ಟಕನ್ನ ತಲೆ ಕೆಳಕ್ಕಾಗಿ ಇರಿಸಿದ. ಇದರ ಮೂಲಕ ರೋಹಿತದ ಬಣ್ಣಗಳನ್ನು ಹಾಯಿಸಿದ. ಸೊ ಎರಡನೇ ಪಟ್ಟಕದ ಮೂಲಕ ನಿರ್ಗಮಿಸುವ ಬೆಳಕು ಬಿಳಿ ಬಣ್ಣದ್ದು ಆಗಿತ್ತು. ನೆಕ್ಸ್ಟ್ ಕ್ವಶನ್, ವಸ್ತುವನ್ನ ಟು ಎಫ್ ಒನ್ ನಡುವೆ ಇರಿಸಿದಾಗ ಪೀನ ಮೊಸರಕ್ಕಾಗಿ ಕಿರಣದ ರೇಖಾಚಿತ್ರ ಎಳೆಯಿರಿ. ಈ ರೇಖಾಚಿತ್ರ ಬಳಸಿ ರೂಪುಗೊಂಡ ಚಿತ್ರದ ಸ್ವರೂಪ, ಗಾತ್ರ ಮತ್ತು ಸ್ಥಾನವನ್ನು ಸಹ ನಿರ್ಧರಿಸಿರಿ. ಸೊ ಇದು S A B F so C A M A A O A so M N ಅಂದರೆ ವಸ್ತುವಿನ ಗಾತ್ರದಷ್ಟೇ ಇರ್ತದೆ ಮತ್ತು ಸತ್ಯ ತಲೆ ಕೆಳಗಂದ ಪ್ರತಿಬಿಂಬವನ್ನು ಬೀಳ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಮೂರು ಮಾರ್ಕ್ಸಿಗೆ ರೇ ಡಯಾಗ್ರಾಮ್ ಅಂತ ಕರೀತಾರೆ, ರೇಖಾಚಿತ್ರಗಳು. ಫೋರ್ ಮಾರ್ಕ್ಸಲ್ಲಿ ನೋಡಿ, ಎ ನಾನು ಏನು ಅತ್ಯಧಿಕ ಅಥವಾ ನಾಲ್ಕು ಸುರುಳಿಗಳ ಪ್ರತಿರೋಧಕ ನಾಲ್ಕು ಓಮ್, ಎಂಟು ಓಮ್, ಹನ್ನೆರಡು ಓಮ್ ಮತ್ತು ಇಪ್ಪತ್ನಾಲ್ಕು ಓಮ್ಗಳ ಸಂಯೋಜನೆಯಿಂದ ಸಂರಕ್ಷಿಸಬಹುದಾದ ಕಡಿಮೆಯ ಒಟ್ಟು ರೋಧ ಎಷ್ಟು ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಏನಿದೆ ಅಂತಂದರೆ S R one, R two, R three, R four ಕೊಟ್ಟಿದ್ದಾರೆ, ಫಾರ್ಟಿ ಏಯ್ಟ್ ಓಮ್ ಮತ್ತು ಸೊ ನೆಕ್ಸ್ಟ್ ಅದರಲ್ಲಿ ಏನಾಯ್ತಪ್ಪ ಅಂತಂದರೆ ಟೋಟಲಿ ಆರ್ ಅನ್ನೋದನ್ನೇ ನಮಗೆ ಕಂಡುಹಿಡಿದಾಗ ಟೂ ಓಮ್ ಅಂತ ಇತ್ತು. ಇನ್ನು ತಾಪನ ಅಂಶವನ್ನು ಮಾಡುವಾಗ ವಿದ್ಯುತ್ ಹೀಟರ್ ಬಳ್ಳಿಯು ಏಕೆ ಹೊಳೆಯುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ತಾಪದ ಘಟಕದ ರೋಧ ಹೆಚ್ಚು, ವಿದ್ಯುತ್ ಸರಳಿಯ ರೋಧ ಕಡಿಮೆ ಅನ್ನೋದೇ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಎಸ್, ಪ್ರತಿರೋಧ ಆರ್ನ ಲೋಹೀಯ ತಂತಿಯನ್ನು ಸಮಾನ ಉದ್ದದ ಹತ್ತು ತಂತಿಗಳನ್ನಾಗಿ ಕತ್ತರಿಸಲಾಗಿದೆ. ತಲಾ ಎರಡು ತುಣುಕುಗಳನ್ನು ಸರಣಿಯಲ್ಲಿ ಸೇರಿಸಲಾಗಿದೆ ಮತ್ತೆ ನಂತರ ಐದು ಸಂಯೋಜನೆಗಳನ್ನು ಸಮಾನಾಂತರವಾಗಿ ಸೇರಿಕೊಳ್ತವೆ. ಈ ಸಂಯೋಜನೆಯ ಪರಿಣಾಮಕಾರಿ ಪ್ರತಿರೋಧ ಯಾವುದು? ಈ ಸಮಾನಾಂತರ ಸರ್ಕ್ಯೂಟ್ನಲ್ಲಿ ವಿದ್ಯುತ್ ಹೀಟರನ್ನು ಆನ್ ಮಾಡಿದಾಗ ವಿದ್ಯುತ್ ಬಲ್ಬ ಏಕೆ ಮಂದವಾಗ್ತದೆ ಅಂತ ಪ್ರಶ್ನೆ ಇದೆ. ಏನು ಬರಿಬೇಕು ನೋಡಿ. ಇಲ್ಲಿ ವಿದ್ಯುತ್ ಮೋಟಾರಿನಲ್ಲಿ ವಿದ್ಯುತ್ ಕೋಶದಿಂದ ವಿದ್ಯುತ್ ಶಕ್ತಿ ಎಕ್ಸ್ ಕುಂಚದ ಮೂಲಕ ಆರ್ಮಿಚರ್ ಎ ಬಿ ಸಿ ಡಿಯ ಒಂದು ಎ ಬಿ ಬಾಹುವಿನಲ್ಲಿ ಎ ಇಂದ ಬಿಗೆ ಮತ್ತು ಸಿ ಡಿಯಲ್ಲಿ ಸಿ ಇಂದ ಡಿಗೆ ಹರಿದು ನಂತರ ವೈ ಕುಂಚದ ಮೂಲಕ ವಿದ್ಯುತ್ ಕೋಶಕ್ಕೆ ಹಿಂತಿರುಗ್ತದೆ. ಫ್ಲೆಮಿಂಗನ ಎಡಗೈ ನಿಯಮದ ಪ್ರಕಾರ ಎ ಬಿ ಬಾಹು ಕೆಳಮುಖವಾಗಿ ಸಿ ಡಿ ಬಾಹು ಮೇಲ್ಮುಖವಾಗಿ ತಳ್ಳಲ್ಪಡ್ತದೆ. ಅರ್ಧ ಪರಿಭ್ರಮಣೆಯ ಸಮಯದಲ್ಲಿ ಎಕ್ಸ್ ಒಡಕು ಕ್ಯೂ ಒಡಕು ಎಕ್ಸ್ ಕುಂಚದೊಡನೆ ಪಿ ಯು ವೈ ಕುಂಚದೊಡನೆ ಸಂಪರ್ಕವನ್ನು ಹೊಂದುತ್ತದೆ. ಈ ಸುರುಳಿಯಲ್ಲಿ ವಿದ್ಯುತ್ ಪ್ರವಾಹ ಹಿಮ್ಮುಖವಾಗ್ತದೆ. ಆಗ ಎ ಬಿ ಮೇಲಕ್ಕೆ ಮತ್ತು ಸಿ ಡಿ ಬಾಹು ಕೆಳಕ್ಕೆ ಚಲಿಸ್ತದೆ. ಪ್ರತಿ ಅರ್ಧ ಸುತ್ತು ತಿರುವಿಕೆಯಲ್ಲಿ ವಿದ್ಯುತ್ ಪ್ರವಾಹ ಹಿಮ್ಮುಖವಾಗಿ ಸುರುಳಿ ಮತ್ತು ದಂಡ ನಿರಂತರ ಸುತ್ತುವಂತೆ ಮಾಡ್ತದೆ ಅನ್ನೋದನ್ನು ಬರಿಬೇಕಿತ್ತು. ಇನ್ನು ಇನ್ನು ಮುಂದಿನ ಪ್ರಶ್ನೆ ಇದೆ. ಎಸ್, ವಿದ್ಯುತ್ ಮೋಟಾರ್ಸ್ ಕೆಲಸದ ವಿಧಾನವನ್ನು ಹೆಸರಿಸಿರಿ, ವಿಭಜಿತ ಉಂಗುರಗಳ ಕಾರ್ಯವೇನು? ಸೊ ನಾನು ನಿಮಗೆ ಹೇಳಿದ್ದೇನೆ, ಇದೇ ಪ್ರಶ್ನೆ ಉತ್ತರವನ್ನು ನಾನು ನಿಮಗೆ ಹೇಳಿದ್ದೆ. ಓಕೆನಾ? ಇಲ್ಲಿ ಬಿದು ಉತ್ತರ ಇದು ಇತ್ತು. ಓಕೆ, ಸೊ ಇದೇನಿದೆಲ್ಲ ತಾಪಾಂಶ ಕಡಿಮೆ ಮಾಡುವಾಗ ವಿದ್ಯುತ್ ಪಳ್ಳಿ ಇದು ಇತ್ತು. ಸೊ ನಾನಿವಾಗ ನಿಮಗೆ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು ಎಸ್ ವಿದ್ಯುತ್ ಮೋಟಾರ್ನ ಕೆಲಸದ ವಿಧಾನ ಹೇಳಿದೆ. ಇನ್ನು ವಿಭಜಿತ ಉಂಗುರಗಳ ಕಾರ್ಯವೇನು ನೋಡಿ. ಇಲ್ಲಿ ಒಡಕು ಉಂಗುರಗಳು ದಿಕ್ಪರಿವರ್ತಕಗಳಾಗಿ ಕೆಲಸ ಮಾಡ್ತವೆ, ಅಷ್ಟು ಬರಿಬೇಕಿತ್ತು. ಇನ್ನು ಕೆಮಿಸ್ಟ್ರಿನೇ ಬತ್ತು. ಕೆಳಗಿನವುಗಳಲ್ಲಿ ಅಂಪೋಟೆರಿಕ್ ಆಕ್ಸೈಡ್ ಯಾವುದು ಅಂತ ಕೇಳಿದ್ದಾರೆ. ಅಲ್ಲಿ A L two O three ಬರಿಬೇಕಿತ್ತು. Next dash ಮಾಡಿದಾಗ ಎಸ್ಟರ್ಗಳು ರೂಪುಗೊಳ್ಳುತ್ತವೆ ಅಂತ ಕೇಳಿದ್ದಾರೆ, ಆಲ್ಕೋಹಾಲ್ ಕಾರ್ಬಾಕ್ಸಿಲ್ ಆಮ್ಲದೊಂದಿಗೆ ವರ್ತಿಸಿದಾಗ. ಇನ್ನು ಹುಣಸೆ ರಸದಲ್ಲಿರುವ ಆಮ್ಲ ಕೇಳಿದರೆ ಹದಿನಾರನೇ ಪ್ರಶ್ನೆ, ಸೊ ಟಾರ್ಟಾರಿಕ್ ಆಮ್ಲ. ಹದಿನೇಳರಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಸಂಯೋಜನೆಯ ಪ್ರತಿಕ್ರಿಯೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಹದಿನೇಳನೇ ಉತ್ತರ ಕಲ್ಲಿದ್ದಲಿನ ದಹನ ಸಂಯೋಗ ಕ್ರಿಯೆ, ಏಕೆಂದರೆ ಕಲ್ಲಿದ್ದಲು ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಉಂಟು ಮಾಡ್ತದೆ. ಇನ್ನು ಹದಿನೆಂಟರಲ್ಲಿ ಸಮತೋಲಿತ ರಾಸಾಯನಿಕ ಸಮೀಕರಣ ಬರಿಬೇಕಿತ್ತು. ಮೆಗ್ನೀಸಿಯಂ ಲೋಹ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ಪ್ರತಿಕ್ರಿಯಿಸಿದಾಗ ಹೈಡ್ರೋಜನ್ ಅನಿಲದ ವಿಮೋಚನೆಯೊಂದಿಗೆ ಮೆಗ್ನೀಸಿಯಂ ಕ್ಲೋರೈಡ್ ಮತ್ತು ಉಪ್ಪು ರೂಪುಗೊಳ್ಳುತ್ತದೆ. ಸೊ ಇದನ್ನು M G plus two H C L M G C L two H two ಅಂತ ಬರಿಬೇಕು. ಇನ್ನು ಕೆಳಗಿನ ಸಂಯುಕ್ತಗಳನ್ನು ಹೆಸರಿಸಿರಿ, ಅದರ ಅನುಸೂತ್ರ ಬರಿಬೇಕಾಗಿತ್ತು. ಸೊ ಇದು ಯಾವುದಿದೆಪ್ಪ ಅಂತಂದರೆ ಎಕ್ಸ್ ಬ್ಯೂಟನಾಲ್ ಅದೇ, ಅದರ ಸೂತ್ರ C three H seven C H O ಅನ್ನೋದು ರೈಟ್ ಆನ್ಸರ್. ಇನ್ನು ನೀರಿನ ಆಮ್ಲ ದ್ರಾವಣವು ವಿದ್ಯುತ್ ನಡೆಸ್ತದೆ.
ಮತ್ತು ಬ್ಯಾಟರಿಯನ್ನು ಲೇಬರ್ ಮಾಡುತ್ತದೆ ಎಂದು ತೋರಿಸಲು ರೇಖಾಚಿತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ರೇಖಾಚಿತ್ರ ಇತ್ತು. ಸೊ ಸಿಂಪಲ್ ಆಗಿರ್ತಕ್ಕಂಥ ಬರೆದ್ರೂ ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಲೋಹದ ಮೇಲೆ ಹಬೆಯ ಕ್ರಿಯೆಯನ್ನು ತೋರಿಸುವ ರೇಖಾಚಿತ್ರ ಕೇಳಿದ್ದಾರೆ. ಸೊ ಇದರಲ್ಲಿನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು ಚಿತ್ರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ನಾಳೆ ಬಂದರೆ ಬರ್ತಕ್ಕಂಥ ಸಾಧ್ಯತೆ ಬಹಳನೇ ಇದೆ. ಇನ್ನು ಲೆಕ್ಕಾಚಾರ ಹುರಿಯೋದಕ್ಕಿಂತ ಹೇಗೆ ಭಿನ್ನವಾಗಿದೆ? ಲೋಹದ ಕಾರ್ಬೋನೇಟ್ ಅದಿರುಗಳನ್ನು ಹೊರತೆಗೆಯುವ ಪ್ರಕ್ರಿಯೆಯಲ್ಲಿ ಅವುಗಳ ಆಕ್ಸೈಡ್ ಅದಿರುಗಳಾಗಿ ಪರಿವರ್ತಿಸಲಾಗ್ತದೆ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಕಾಸುವಿಕೆ ಮತ್ತು ಹುರಿಯುವಿಕೆ ವ್ಯತ್ಯಾಸ ಇತ್ತು. ಕಾಸುವಿಕೆ ಅಂದರೆ ಕಾರ್ಬೋನೇಟ್ ಕಾರ್ಬೋನೇಟ್ ಅದಿರನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸ್ತಾರೆ. ಹುರಿಯುವಿಕೆ ಸಲ್ಫೈಡ್ ದ್ರಾವಣವನ್ನು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಪ್ರಕ್ರಿಯೆ. ಅಂದರೆ ಈ ಕಾರ್ಬೋನೇಟ್ಗಳಿಂದ ಲೋಹಗಳನ್ನು ಉದ್ಧರಿಸುವುದಕ್ಕಿಂತ ಆಕ್ಸೈಡ್ಗಳಿಂದ ಲೋಹಗಳನ್ನು ಉದ್ಧರಿಸುವುದು ಸುಲಭ. ಅಥವಾ ವಿದ್ಯುತ್ ತಂತಿಗಳನ್ನು ಒಟ್ಟಿಗೆ ಬೆಸುಗೆ ಹಾಕುವಾಗ ಬೆಸುಗೆಯನ್ನು ಮೂಲಭೂತವಾಗಿ ಬಳಸಲಾಗ್ತದೆ ಏಕೆ? ಬೆಸುಗೆಯ ಅಂಶಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಬೆಸುಗೆಗೆ ಲೋಹ ಕಡಿಮೆ ದ್ರವಣ ಬಿಂದು ಹೊಂದಿರ್ತದ. ಬೆಸುಗೆ ಲೋಹದ ಘಟಕಗಳು ಸೀಸ ಮತ್ತು ತವರ. ಇನ್ನು ಬ್ಲೀಚಿಂಗ್ ಪೌಡರ್ ತಯಾರಿಕೆಯನ್ನು ರಾಸಾಯನಿಕ ಸಮೀಕರಣದೊಂದಿಗೆ ಬರೆಯಿರಿ. ಈ ಬ್ಲೀಚಿಂಗ್ ಪೌಡರ್ನ ಎರಡು ಉಪಯೋಗಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಬ್ಲೀಚಿಂಗ್ ಪೌಡರ್ ಅಂದರೆ ಎಸ್ ಶುಷ್ಕ ಅರಳಿದ ಸುಣ್ಣದೊಂದಿಗೆ ಕ್ಲೋರಿನ್ ವರ್ತನೆಯಿಂದ ಚಲುವೆ ಪುಡಿಯನ್ನು ತಯಾರಿಸ್ತೀವಿ. C A O H twice plus C L two C A C A O C L two plus H two. ಅಂದರೆ ಅದರ ಉಪಯೋಗ ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ನಾರನ್ನು ಚಲುವೆ ಮಾಡಲು, ಕಾಗದ ಕಾರ್ಖಾನೆಯಲ್ಲಿ, ಲಾಂಡ್ರಿಗಳಲ್ಲಿ, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಅಂತ ಬರಿಬೇಕಿತ್ತು. ಇನ್ನು ಹಲ್ಲಿನ ದಂತಕವಚವು ಯಾವ ರಾಸಾಯನಿಕ ವಸ್ತುವಿನಿಂದ ಕೂಡಿದೆ? ಹಲ್ಲು ಹುಟ್ಟಲು ಕಾರಣವೇನು? ಅದನ್ನು ಹೇಗೆ ಹುಳಗಟ್ಟಲು ಕಾರಣವೇನು? ಅದನ್ನು ಹೇಗೆ ತಡೆಗಟ್ಟಬಹುದು ಅಂತ ಕೇಳಿದ್ದಾರೆ. ನೋಡ್ರಿ, ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪ್ಸಲೇಟ್ ಅಂತಾರೆ. ಬಾಯಿಯಲ್ಲಿ ಪಿ ಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆಯಾದಾಗ ಹಲ್ಲು ಸವೆತಕ್ಕೊಳಗಾಗ್ತದೆ. ಹಲ್ಲುಗಳನ್ನು ಸ್ವಚ್ಛಗೊಳಿಸುವಾಗ ಸಮ್ಲೀಯ ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವ ಟೂತ್ಪೇಸ್ಟ್ಗಳನ್ನೇ ಬಳಸ್ತಾರೆ. ಹಲ್ಲಿನ ಎನಾಮೆಲ್ ಸವೆತಕ್ಕೊಳಗಾಗುವುದನ್ನು ತಡೆಗಟ್ಟಬಹುದು ಅಂತ ಬರೀರಿ. ಇಪ್ಪತ್ನಾಲ್ಕು, ಇಂಗಾಲದ ಸಂಯುಕ್ತದ ಗುಂಪಿನ ಮೊದಲ ಸದಸ್ಯರ ಅಣುಸೂತ್ರ C H three O H ಆಗಿದೆ. ಗುಂಪಿನ ಸದಸ್ಯರು ಏಕರೂಪದ ಸರಣಿಯಲ್ಲಿದ್ದರೆ ಮೂರನೇ ಸದಸ್ಯರ ಹೆಸರು ಅದರ ಅಣುಸೂತ್ರವನ್ನು ಬರೆಯಿರಿ, ಆ ಗುಂಪಿನ ಸಾಮಾನ್ಯ ಹೆಸರನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಅದು ಪ್ರೊಫೆನಾಲ್ ಅಂತ ಆಗ್ತದೆ. C H three C three H seven O H ಆಲ್ಕೋಹಾಲ್ಗಳು ಅಂತ ಆಗ್ತದೆ. ಇನ್ನು ಚೀನಾ ಭಕ್ಷಕದಲ್ಲಿ ಬಿಸಿ ಮಾಡುವಾಗ ತಾಮ್ರದ ಪುಡಿಯ ಕಂದು ಬಣ್ಣ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಈ ತಾಮ್ರದ ಪುಡಿಯ ಕಪ್ಪು ಬಣ್ಣವನ್ನು ನಾವು ಕಂದು ಬಣ್ಣಕ್ಕೆ ಹೇಗೆ ವಿಮುಖಗೊಳಿಸಬಹುದು? ರಾಸಾಯನಿಕ ಕ್ರಿಯಾ ಪ್ರಕಾರವನ್ನು ಗುರುತಿಸಿ ಮತ್ತು ಅದರ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನೋಡಿ, ಇಪ್ಪತ್ತಾರನೇ ಪ್ರಶ್ನೆ ಇಪ್ಪತ್ತೈದಿತ್ತು.
ಸೊ ಇಪ್ಪತ್ತೈದರಲ್ಲಿ ಇಲ್ಲಿ ಉತ್ತರ ಹೈಡ್ರೋಜನ್ ಹಾಯಿಸೋದ್ರಿಂದ ಅಂತ ಕೊಟ್ಟಿದ್ದಾರೆ. ಸೊ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಥವಾ ರೆಡಾಕ್ಸ್ ಕ್ರಿಯೆ, ಸಮೀಕರಣ C U O plus H two C U plus two H two ಅಂತ ಬರಿಬೇಕಿತ್ತು. ಇನ್ನು ಆಧುನಿಕ ಆವರ್ತಕ ನಿಯಮವನ್ನು ಬರಿಬೇಕಾಗಿತ್ತು. ಅಲ್ಯೂಮಿನಿಯಂ ಪರಮಾಣು ಸಂಖ್ಯೆ ಹದಿಮೂರು ಆದರೆ ವೆಲೆನ್ಸಿಗಳನ್ನು ಕಂಡುಹಿಡಿಬೇಕಿತ್ತು. ಸೊ ನೋಡಿ, ಧಾತುಗಳ ಗುಣಗಳು ಅವುಗಳ ಪರಮಾಣುಗಳ ಸಂಖ್ಯೆಯ ಆವರ್ತನೆಯ ಪರಮಾಣುಗಳೇ ಆಗಿರ್ತವೆ. ವೆಲೆನ್ಸಿ ಮೂರು ಈ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಪರಮಾಣು ಗಾತ್ರ ಹೆಚ್ಚಾಗ್ತದೆ, ಏಕೆಂದರೆ ಕೆಳಗೆ ಹೋದಂತೆ ಹೊಸ ಕವಚಗಳು ಸೇರ್ಪಡೆಯಾಗ್ತವೆ. ಇದು ಅತ್ಯಂತ ಹೊರಗಿರುವ ಎಲೆಕ್ಟ್ರಾನ್ ಮತ್ತು ನ್ಯೂಕ್ಲಿಯಸ್ ನಡುವಿನ ಅಂತರವನ್ನು ಹೆಚ್ಚಿಸ್ತದೆ ಅಂತ ಬರಿಬೇಕಿತ್ತು. ಬಯೋದಲ್ಲಿ ನೋಡಿ, ಮಾನವನಲ್ಲಿನ ಜೀವನ ಪ್ರಕ್ರಿಯೆಗಳನ್ನು ಡ್ಯಾಶ್ ನಿಯಂತ್ರಿಸ್ತದೆ ಅಂತ ಕೇಳಿದ್ದಾರೆ. ನರವ್ಯೂಹ ಮತ್ತು ಅಂತಃಸ್ರಾವಕ ಗ್ರಂಥಿ. ಇಪ್ಪತ್ತೆಂಟು, ಅಹರ್ಸ್, ಕಟಾಸ್, ಬಂಡಿಗಳು ಮತ್ತು ಖಾದಿನ್ಸ್ ಡ್ಯಾಶ್ನ ವಿಧಾನಗಳು ಅಂತ ಕೇಳಿದ್ದಾರೆ. ಅವು ನೀರಿನ ಕೊಯ್ಲು ಅಂತಕ್ಕದ್ದನ್ನು ಬರಿಬೇಕಿತ್ತು. ಇನ್ನು ಪರಾಗಸ್ಪರ್ಶ ಸಂಭವಿಸದಿದ್ದರೆ ಹೂಗಳ ಫಲೀಕರಣ ಏಕೆ ನಡೆಯೋದಿಲ್ಲ ಅಂತ ಕೇಳಿದ್ದಾರೆ. ಅಂದರೆ ಗಂಡು ಲಿಂಗಾಣುಗಳನ್ನು ಹೊಂದಿರುವ ಪರಾಗರೇಣು ಶಲಾಕಾಗ್ರದ ಮೇಲೆ ವರ್ಗಾವಣೆಯಾಗಲು ಪರಾಗಸ್ಪರ್ಶ ಅವಶ್ಯಕ. ನದಿ ಗಂಗಾ ಮಾಲಿನ್ಯದ ಎರಡು ಕಾರಣಗಳನ್ನು ಕೇಳಿದರೆ ಕೈಗಾರಿಕಾ ತ್ಯಾಜ್ಯ, ಕೃಷಿ ರಾಸಾಯನಿಕ. ಎಸ್, ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಒಟ್ಟಾರೆ ನಿಯಂತ್ರಕ ಫ್ರಾಂಕಿಯೋಸ್ ಈ ಹೇಳಿಕೆಯನ್ನು ಹೇಗೆ ಬೆಂಬಲಿಸ್ತೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಈ ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಿದಾಗ ಮೇದೋಜೀರಕ ಗ್ರಂಥಿ ಹೆಚ್ಚು ಇನ್ಸುಲಿನ್ ಉತ್ಪತ್ತಿ ಮಾಡ್ತದೆ. ಅದೇ ರೀತಿ ರಕ್ತದಲ್ಲಿ ಸಕ್ಕರೆ ಮಟ್ಟ ಕುಸಿದಾಗ ಇನ್ಸುಲಿನ್ ಉತ್ಪತ್ತಿ ಕುಸಿತದೆ ಅನ್ನೋದನ್ನೇ ಬರೆದ್ರೆ ಸಾಕು. ಇನ್ನು ವಿಸರ್ಜನಾ ಉತ್ಪನ್ನಗಳನ್ನು ತೊಡೆದು ಹಾಕಲು ಸಸ್ಯಗಳು ಬಳಸುವ ವಿಧಾನಗಳನ್ನಂತ ಕೇಳಿದ್ದಾರೆ. ಸೊ ಅದು ವಿಶೇಷವಾಗಿ ತ್ಯಾಜ್ಯಗಳನ್ನು ಎಲೆಗಳ ಬಿದ್ದು ಹೋಗುವ ಭಾಗಗಳಿಗೆ ವರ್ಗಾಯಿಸ್ತದೆ. ಕೆಲವು ತ್ಯಾಜ್ಯಗಳನ್ನು ಕೋಶೀಯ ರಸದಾನಿಗಳಲ್ಲಿ ಶೇಖರಿಸ್ತದೆ. ತ್ಯಾಜ್ಯ ಪದಾರ್ಥಗಳನ್ನು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಹಳೆಯ ಝೈಲಮ್ಗಳಲ್ಲಿ ಶೇಖರಿಸ್ತದೆ. ಹೆಚ್ಚುವರಿ ನೀರನ್ನು ಬಾಷ್ಪ ವಿಸರ್ಜನೆ ಮೂಲಕ ಹೊರಹಾಕ್ತದೆ. ಇನ್ನು ಸಸ್ಯಗಳಲ್ಲಿ ಪಾರದರ್ಶಕತೆಯ ಮಹತ್ವವನ್ನು ಕೇಳಿದ್ದಾರೆ. ಇಲ್ಲಿ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಲವಣಗಳ ಹೀರುವಿಕೆ ಮತ್ತು ಹಿಮ್ಮುಖ ಮೇಲ್ಮುಖ ಚಲನೆಗೆ ಸಹಾಯ ಮಾಡ್ತದೆ. ತಾಪ ನಿಯಂತ್ರಣದಲ್ಲಿ ಸಹಾಯಕ ಅಂತ ಬರೀರಿ. ಥರ್ಟಿ ತ್ರೀ, ಮಿಡತೆಗಳ ಗುಂಪು ಸ್ವಲ್ಪ ಹಸಿರು ಮತ್ತು ಕೆಲವು ಕಂದು ಬಣ್ಣ, ವನ ಪೊದೆಗಳು ಮತ್ತು ಹುಲ್ ಒಣ ಹುಲ್ಲು ಹೊಂದಿರುವ ಎಸ್ ಹುಲ್ಲಿನ ಭೂಮಿಯಲ್ಲಿ ವಾಸಿಸ್ತವೆ. ಪರಭಕ್ಷಕ ಪಕ್ಷಿಗಳು ಸಾಮಾನ್ಯವಾಗಿ ಯಾವುದನ್ನು ತೆಗೆದುಕೊಳ್ಳುತ್ತವೆ, ಏಕೆ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಏನು ಬರಿಬೇಕಾಗಿತ್ತಂತಂದ್ರೆ ಕ್ವಶನ್ ನಂಬರ್ ಥರ್ಟಿ ತ್ರೀದಲ್ಲಿ ಹಸಿರು ಬಣ್ಣದ ಮಿಡತೆಗಳು ಪಕ್ಷಿಗಳಿಗೆ ಸುಲಭ ತುತ್ತಾಗ್ತದೆ, ಏಕೆಂದರೆ ವನ ಪೊದೆ ಮೇಲೆ ಹಸಿರು ಬಣ್ಣದ ಮಿಡತೆಗಳು ಸ್ಪಷ್ಟವಾಗಿ ಗೋಚರಿಸೋದಿಲ್ಲ. ಇದು ನಿಸರ್ಗದ ಆಯ್ಕೆ ಆಗದ. ಇನ್ನು ಓಝೋನ್ ಅಂದರೆ ಏನು, ವಾತಾವರಣದಲ್ಲಿ ಹೇಗೆ ರೂಪುಗೊಳ್ಳುತ್ತದೆ, ನಮ್ಮ ಪರಿಸರದ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅಂತ ಕೇಳಿದ್ದಾರೆ. ಸೊ ಓಝೋನ್ ಅನ್ನೋದು ಓ ತ್ರೀ, ಇದು ಆಕ್ಸಿಜನ್ನ ಮೂರು ಪರಿಣಾಮ ಪರಮಾಣುಗಳಿಂದ ರೂಪುಗೊಂಡ ಅಣು. ನೇರಳಾತೀತ ವಿಕಿರಣಗಳಿಂದ ಆಕ್ಸಿಜನ್ ಅಣು ವಿಭಜನೆಗೊಂಡು ಆಕ್ಸಿಜನ್ ಪರಮಾಣುಗಳಾಗ್ತವ. ಈ ಪರಮಾಣು ಆಕ್ಸಿಜನ್ನೊಂದಿಗೆ ಸೇರಿ ಓಝೋನ್ ಉಂಟಾಗ್ತದೆ. ಈ ಓಝೋನ್ ಪದರು ನೇರಳಾತೀತ ಕಿರಣಗಳಿಂದ ಭೂಮಿಯ ಮೇಲಿನ ಜೀವರಾಶಿಗೆ ರಕ್ಷಣೆಯನ್ನು ಕೊಡ್ತದೆ.
ಇನ್ನು ಪ್ರತಿಯೊಂದು ಹಾರ್ಮೋನ್ಗಳ ಒಂದು ಕಾರ್ಯಗಳನ್ನು ಬರಲಿಕ್ಕೆ ಹೇಳಿದ್ರು. ಆಕ್ಸಿನ್, ಸೈಟೋಕೆನಿನ್, ಅಬಿಸಿಕ್ ಆಮ್ಲ. ನೋಡಿ, ಆಕ್ಸಿನ್ಗಳು ಜೀವಕೋಶಗಳನ್ನು ಉದ್ದವಾಗಿ ಬೆಳೆಸ್ತಾವ, ಸೈಟೋಕೆನಿನ್ ಕೋಶ ವಿಭಜನೆ, ಅಬಿಸಿಕ್ ಬೆಳವಣಿಗೆಯನ್ನು ಪ್ರತಿಬಿಂಬಿಸ್ತಾವ. ಇನ್ನು ನೆಕ್ಸ್ಟ್ ಮಾನವರಲ್ಲಿ ಒಂದು ಗ್ಯಾಸ್ಟ್ರಟರಿ ರಿಸೆಪ್ಟರ್ ಮತ್ತು ಒಂದು ಗ್ರಹಣ ವಾಹಕವನ್ನು ಹೆಸರಿಸಿ ಅಂತ ಕೇಳಿದರೆ ಅದು ರುಚಿ ಗ್ರಾಹಕ ನಾಲಿಗೆ, ವಾಸನೆ ಗ್ರಾಹಕ ಮೂಗು ಬರ್ತದೆ. ಇನ್ನು ನ್ಯೂರಾನ್ ನಿರ್ದಿಷ್ಟ ಹರಿವಿನ ಪಟ್ಟಿಯಲ್ಲಿರುವ ಎ ಮತ್ತು ಬಿ ಅನ್ನು ಬರೀರಿ, ಅದರ ಮೂಲಕ ಮಾಹಿತಿಯು ವಿದ್ಯುತ್ ಪ್ರಚೋದನೆಯಾಗಿ ಚಲಿಸ್ತದೆ ಅಂತ ಕೇಳಿದ್ದಾರೆ. ಸೊ ಬಿದಲ್ಲಿ ಬರಿಬೇಕಾಗಿತ್ತು ಎ ಕೋಶಕಾಯ, ಬಿ ಎಕ್ಸಾನ್ ಅಂತ ಬರಿಬೇಕಿತ್ತು. ಓಕೆನಾ? ಇನ್ನು ಚಕ್ಕರ್ ಬೋರ್ಡ್ ಎಫ್ ಟು ಪಳಿಗೆಯಲ್ಲಿ ಅವುಗಳನ್ನು ಬರಿಬೇಕಾಗಿತ್ತು. ಎಫ್ ಟುನ ಫಿನೋಟೈಪ್ ಅನುಪಾತಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಇದನ್ನು ಪ್ರಾಕ್ಟೀಸ್ ಮಾಡಿ. ಸೊ ಏಕತಳಿ ದ್ವಿತಳಿ ಅಂತ ಎರಡು ಬರ್ತದ, ನಿಮಗೆ ಕೇಳೇ ಕೇಳ್ತಾರೆ. ಇನ್ನು ಮಾನವನ ಹೃದಯದ ನೀಳಛೇದದ ರೇಖಾಚಿತ್ರವನ್ನು ಕೇಳಿದ್ದಾರೆ. ಓಕೆನಾ? ಮಾನವನ ಹೃದಯದ ಅಲ್ತರಲ್ಲಿ ಪಲ್ಮನರಿ ಅಭಿಧಮನಿ ಎಡ ಹೃತ್ಕಕ್ಷಿ ಗುರುತಿಸಬೇಕಿತ್ತು. ಇನ್ನು ಲಾಸ್ಟ್ದಲ್ಲಿರ್ತಕ್ಕಂಥದ್ದು ಪಳೆಯುಳಿಕೆಗಳು ಯಾವುವು, ಈ ಪಳೆಯುಳಿಕೆಗಳು ವಯಸ್ಸನ್ನು ನಿರ್ಧರಿಸ್ತಕ್ಕಂಥ ಎರಡು ವಿಧಾನಗಳು ಅಂತ ಕೇಳಿದ್ದಾರೆ. ಸೊ ಇದು ಏನಾಗಿತ್ತಪ್ಪ ಅಂತಂದ್ರೆ ಈ ಪಳೆಯುಳಿಕೆಗಳ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಆಗಿತ್ತು ಇದು. ಮತ್ತು ಇದು ಸಾಪೇಕ್ಷ ವಿಧಾನ, ಕಾರ್ಬನ್ ಡೇಟಿಂಗ್ ಅಂತಕ್ಕಂಥದ್ದು ಬರ್ತದೆ ಇದು. ಇನ್ನು ಇಷ್ಟು ಜೀವಿಗಳ ವಿಕಸನ ಮತ್ತು ವರ್ಗೀಕರಣ ಪರಸ್ಪರ ಸಂಬಂಧ ಹೊಂದಿದೆ ಅಂತ ಕೇಳಿದ್ದಾರೆ. ಸೊ ಇದು ಅದರ ಆನ್ಸರ್ಸ್ ಬರಬೇಕು, ಎರಡು ಪಾಯಿಂಟ್ಸು. ಇನ್ನು ಲಾಸ್ಟ್ದಲ್ಲಿ ಇರ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿ ಅನುಭವಗಳನ್ನು ಅದರ ಸಂತತಿಗೆ ತಲುಪಿಸಲು ಸಾಧ್ಯವಿಲ್ಲ ಅಂತ ಕೇಳಿದರೆ ಇದು ಅದರ ಆನ್ಸರ್ಸನ್ನು ಬರಬೇಕು. ಇಷ್ಟೇ ಇತ್ತು ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.